ಮುರಳಿಯ ದಿನಾಂಕ 3/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಕಳಂಗಿಧರರಾಗಲು ತಮ್ಮ ಸ್ಥಿತಿಯನ್ನು ಅಚಲ ಅಡೋಲ ಮಾಡಿಕೊಳ್ಳಿ. ಎಷ್ಟೆಷ್ಟು ತಮ್ಮ ಮೇಲೆ ಕಳಂಕ ಬರುವುದು ಅಷ್ಟು ತಾವು ಕಳಂಗಿಧರರಾಗುತ್ತೀರಾ. ಪ್ರಶ್ನೆ: ತಂದೆಯ ಆಜ್ಞೆ ಏನಾಗಿದೆ? ಯಾವ ಮುಖ್ಯ ಆಜ್ಞೆಯಂತೆ ನಡೆಯುವ ಮಕ್ಕಳು ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳಾಗುತ್ತಾರೆ? ಉತ್ತರ: ತಂದೆಯ ಆಜ್ಞೆಯಾಗಿದೆ, ಮಧುರ ಮಕ್ಕಳೇ, ತಾವು ಯಾರ ಜೊತೆಯಲ್ಲಿಯೂ ಘರ್ಷಣೆ ಮಾಡಬಾರದು, ಅಂದರೆ ಕಿಟ್ಕಿಟ್ ಕಿರಿಕಿರಿ ಮಾಡಬಾರದು, ಶಾಂತವಾಗಿರಬೇಕು. ಒಂದು ವೇಳೆ ಯಾರಿಗಾದರೂ ನಿಮ್ಮ ಮಾತು ಇಷ್ಟವಾಗದಿದ್ದರೆ ತಾವು ಮೌನವಾಗಿ ಇರಿ. ಪರಸ್ಪರದಲ್ಲಿ ಘರ್ಷಣೆ ಮಾಡಿಕೊಳ್ಳಬೇಡಿ. ಯಾವಾಗ ನಿಮ್ಮಲ್ಲಿ ಯಾವುದೇ ಭೂತವಿರುವುದಿಲ್ಲ, ಮುಖದಿಂದ ಕಠಿಣ ಮಾತುಗಳು ಬರುವುದಿಲ್ಲ, ಮಧುರವಾಗಿ ಮಾತನಾಡುವುದು ಜೀವನದ ಧಾರಣೆಯಾಗುವುದು. ಆಗ ಬಾಪ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿ ಆಗುತ್ತೀರಾ. ಓಂ ಶಾಂತಿ. ಶಿವ ಭಗವಾನು ವಾಚ. ಆತ್ಮ ಅಭಿಮಾನಿ ಭವ. ಮೊಟ್ಟ ಮೊದಲು ಇದನ್ನು ಅವಶ್ಯವಾಗಿ ತಿಳಿಸಬೇಕು. ಇದು ಮಕ್ಕಳಿಗಾಗಿ ಎಚ್ಚರಿಕೆಯಾಗಿದೆ. ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳೇ ಮಕ್ಕಳೇ ಎಂದರೆ ಆತ್ಮರನ್ನೇ ನೋಡುತ್ತೇನೆ. ಈ ಶರೀರ ಹಳೆಯ ಚಪ್ಪಲಿಯ ಸಮಾನ, ಪಾದರಕ್ಷೆಯ ಸಮಾನವಾಗಿದೆ. ಇದು ಸತೋ ಪ್ರಧಾನವಾಗಲು ಸಾಧ್ಯವಿಲ್ಲ, ಅಂದರೆ ಈ ಪ್ರಪಂಚದಲ್ಲಿ ಸಾಧ್ಯ ಇಲ್ಲ. ಸತೋ ಪ್ರಧಾನ ಶರೀರ ಸತ್ಯಯುಗದಲ್ಲಿ ಸಿಗುವುದು. ಈಗ ತಾವಾತ್ಮ ಸತೋ ಪ್ರಧಾನವಾಗುತ್ತಿದ್ದೀರಾ, ಶರೀರ ಹಳೆಯದಾಗಿದೆ. ಈಗ ತಾವು ಆತ್ಮನನ್ನು ಸುಧಾರಣೆ ಮಾಡಿಕೊಳ್ಳಬೇಕು, ಪವಿತ್ರರಾಗಬೇಕು. ಸತ್ಯಯುಗದಲ್ಲಿ ಪವಿತ್ರ ಶರೀರ ಸಿಗುವುದು. ಆತ್ಮನನ್ನು ಶುದ್ಧ ಮಾಡಿಕೊಳ್ಳಲು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಂದೆಯೂ ಸಹ ಆತ್ಮರನ್ನೇ ನೋಡುತ್ತಾರೆ. ಕೇವಲ ನೋಡುವುದರಿಂದ ಆತ್ಮ ಶುದ್ಧ ಆಗುವುದಿಲ್ಲ. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಶುದ್ಧವಾಗುತ್ತಾ ಹೋಗುತ್ತೀರಾ. ಇದಂತೂ ನಿಮ್ಮ ಕೆಲಸವಾಗಿದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಸತೋಪ್ರಧಾನರಾಗಬೇಕು. ತಂದೆ ಬಂದಿರುವುದೇ ಮಾರ್ಗವನ್ನು ತೋರಿಸಲು. ಈ ಶರೀರವಂತೂ ಅಂತಿಮದವರೆಗೂ ಹಳೆಯದಾಗಿಯೇ ಇರುವುದು. ಇವಂತೂ ಕೇವಲ ಕರ್ಮೇಂದ್ರಿಯಗಳು, ಆತ್ಮನಿಗೆ ಶರೀರದ ಒಂದೊಂದು ಇಂದ್ರಿಯಗಳು. ಇದರ ಜೊತೆಗೆ ಆತ್ಮನ ಸಂಬಂಧವಿದೆ. ಆತ್ಮ ಹೂವಿನ ಸಮಾನವಾಗುವುದು ಅಂದರೆ ಕರ್ತವ್ಯವನ್ನು ಚೆನ್ನಾಗಿಯೇ ಮಾಡುತ್ತದೆ. ಸತ್ಯಯುಗದಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಬಹಳ ಚೆನ್ನಾಗಿರುತ್ತವೆ. ಹೇಗೆ ಇಲ್ಲಿ ಪಕ್ಷಿಗಳು ಮನುಷ್ಯರನ್ನ ನೋಡಿ ಓಡಿ ಹೋಗುತ್ತವೆ. ಆದರೆ ಅಲ್ಲಂತೂ ಇಂತಹ ಒಳ್ಳೆಯ ಪಕ್ಷಿಗಳು ನಿಮ್ಮ ಮುಂದೆ ಹಿಂದೆ ಓಡಾಡುತ್ತಿರುತ್ತವೆ. ಭಯಪಡೋದಿಲ್ಲ, ಓಡೋದಿಲ್ಲ, ಗಲೀಜು ಮಾಡೋದಿಲ್ಲ. ಅದು ನಿಯಮಬದ್ಧವಾಗಿ ನಡೆಯುತ್ತಿರುತ್ತೆ. ಎಲ್ಲ ಪ್ರಕೃತಿ ಪಕ್ಷಿಗಳು ಎಲ್ಲ ನಿಯಮಬದ್ಧವಾಗಿ ನಡೆಯುತ್ತಿರುತ್ತೆ. ಆ ರೀತಿನೂ ಅಲ್ಲ, ಮನೆಯಲ್ಲಿ ನುಗ್ಗಿ ಕೊಳಕು ಮಾಡುತ್ತವೆ, ಆ ರೀತಿ ಇರೋದಿಲ್ಲ. ಸತ್ಯಯುಗ ಬಹಳ ಸ್ವಚ್ಛವಾಗಿರುತ್ತೆ, ನಿಯಮಬದ್ಧವಾಗಿರುತ್ತೆ. ಮುಂದೆ ಹೋದಂತೆ ತಮಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಇನ್ನೂ ಬಹಳಷ್ಟು ಅವಕಾಶವಿದೆ. ಸ್ವರ್ಗದ ಮಹಿಮೆ ಅಪರಮಪಾರವಾಗಿದೆ, ತಂದೆಯ ಮಹಿಮೆಯು ಅಪರಮಪಾರವಾಗಿದೆ. ಹಾಗೆಯೇ ತಂದೆಯ ಆಸ್ತಿಯ ಮಹಿಮೆಯೂ ಕೂಡ ಅಪರಮಪಾರವಾಗಿದೆ. ಮಕ್ಕಳಿಗೆ ಎಷ್ಟು ನಶೆ ಇರಬೇಕು ತಂದೆ ತಿಳಿಸುತ್ತಾರೆ. ನಾನು ಅಂತಹ ಆತ್ಮರನ್ನು ನೆನಪು ಮಾಡುತ್ತೇನೆ. ಯಾರು ಸೇವೆ ಮಾಡುತ್ತಾರೆ ಅವರು ತಾನಾಗಿಯೇ ನೆನಪಿಗೆ ಬರುತ್ತಾರೆ. ಆತ್ಮನಲ್ಲಿ ಮನಸ್ಸು ಬುದ್ಧಿ ಇದೆ ಅಲ್ವಾ? ನಾವು ನಂಬರ್ 1 ಸರ್ವಿಸ್ ಮಾಡುತ್ತಿದ್ದೇವೆಯೋ ಅಥವಾ ಸೆಕೆಂಡ್ ನಂಬರಿನ ಸರ್ವಿಸ್ ಮಾಡುತ್ತಿದ್ದೇವೆಯಾ ಎಂದು ತಿಳ್ಕೊಳ್ಬೇಕು. ತಮಗೂ ಗೊತ್ತಾಗತ್ತೆ. ಇದೆಲ್ಲವನ್ನ ನಂಬರ್ ವಾರಾಗಿ ತಿಳಿದುಕೊಳ್ಳುತ್ತಾರೆ. ಕೆಲವರು ಮ್ಯೂಸಿಯಂ ಮಾಡುತ್ತಾರೆ, ರಾಷ್ಟ್ರಪತಿ, ರಾಜ್ಯಪಾಲರು ಮುಂತಾದವರ ಬಳಿ ಹೋಗುತ್ತಾರೆ. ಅವಶ್ಯವಾಗಿ ಚೆನ್ನಾಗಿಯೇ ತಿಳಿಸಬಹುದು. ಎಲ್ಲರಲ್ಲಿಯೂ ತಮ್ಮ ತಮ್ಮ ಗುಣಗಳಿವೆ. ಯಾರಲ್ಲಾದರೂ ಒಳ್ಳೆಯ ಗುಣಗಳಿದ್ದರೆ ಇವರು ಎಷ್ಟು ಗುಣವಂತರಿದ್ದಾರೆ ಎಂದು ಹೇಳುತ್ತಾರೆ. ಯಾರು ಸೇವಾದಾರಿಗಳಾಗಿರುತ್ತಾರೆ ಅವರು ಸದಾ ಮಧುರವಾಗಿ ಮಾತನಾಡುತ್ತಾರೆ. ಎಂದಿಗೂ ಕಠಿಣ ಮಾತುಗಳನ್ನು ಮಾತನಾಡುವುದಿಲ್ಲ. ಕಠಿಣವಾಗಿ ಮಾತನಾಡುವವರಲ್ಲಿ ವಿಕಾರಗಳ ಭೂತಗಳಿರುತ್ತವೆ. ದೇಹದ ಅಭಿಮಾನ ಮೊದಲ ಭೂತವಾಗಿದೆ. ಅದರ ನಂತರ ಮತ್ತೆಲ್ಲ ಭೂತಗಳು ಪ್ರವೇಶ ಮಾಡುತ್ತವೆ. ಮನುಷ್ಯರು ಬಹಳ ಚಾರಿತ್ರಹೀನರಾಗಿ ನಡೆದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಪಾಪ ಅವರದೇನು ದೋಷ ಇಲ್ಲ. ಕಲ್ಪದ ಹಿಂದೆ ಯಾವ ಪರಿಶ್ರಮ ಪಟ್ಟಿದ್ದರೋ ಅದೇ ರೀತಿ ಈಗಲೂ ಪಡುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಅನಂತರ ನಿಧಾನವಾಗಿ ಪೂರ್ತಿ ವಿಶ್ವದ ಅಧಿಕಾರ ನಿಮ್ಮ ಕೈಯಲ್ಲಿ ಬರುವುದು. ಇದು ನಾಟಕದ ಚಕ್ರವಾಗಿದೆ. ತಂದೆ ಸಮಯವನ್ನು ಸಹ ಸರಿಯಾಗಿ ತಿಳಿಸುತ್ತಾರೆ. ಇನ್ನು ಸ್ವಲ್ಪ ಸಮಯ ಉಳಿದಿದೆ ಅಷ್ಟೇ. ಅವರು ಪರಸ್ಪರದಲ್ಲಿ ಸ್ವಾತಂತ್ರ್ಯವನ್ನು ಕೊಡುತ್ತಾ ಮಧ್ಯಪ್ರವೇಶ ಮಾಡಿ ಪರಸ್ಪರ ಹೊಡೆದಾಡಿಕೊಳ್ಳಲಿ ಎಂದು ಎರಡು ಭಾಗ ಮಾಡುತ್ತಾರೆ. ಇಲ್ಲವೆಂದರೆ ಅವರ ಅಣುಬಾಂಸು ಅದೆಲ್ಲ ಹೇಗೆ ವ್ಯಾಪಾರ ಆಗತ್ತೆ, ಯಾರು ತೆಗೆದುಕೊಳ್ತಾರೆ? ಇದು ಸಹ ಅವರ ವ್ಯಾಪಾರ ಆಗಿದೆ ಅಲ್ವಾ? ಡ್ರಾಮಾನುಸಾರವಾಗಿ ಇದು ಸಹ ಅವರ ಬುದ್ಧಿವಂತಿಕೆಯಾಗಿದೆ. ಇಲ್ಲಿಯೂ ಸಹ ತುಂಡು ತುಂಡು ಮಾಡಿದ್ದಾರೆ. ಈ ಭಾಗ ನಮಗೆ ಸಿಗಲೆಂದು ಹೇಳ್ತಾರೆ, ಸರಿಯಾಗಿ ಭಾಗನೂ ಮಾಡಿಲ್ಲ. ಅವ್ರು ಹೇಳ್ತಾರೆ ಇದು ತುಂಡು ನಮಗೆ ಸಿಗಬೇಕು, ಇದು ನಿಮಗೆ ಸಿಗಬೇಕು ಅಂತ ಪೂರ್ತಿ ಹಂಚಿಕೆಯೂ ಕೂಡ ಆಗಿಲ್ಲ. ಒಂದು ಕಡೆ ನೀರು ಜಾಸ್ತಿ ಆಗತ್ತೆ, ಹೊಲ ತೋಟ ಜಾಸ್ತಿ ಇರುತ್ತೆ, ಇನ್ನೊಂದು ಕಡೆ ನೀರು ಕಡಿಮೆ ಇರುತ್ತೆ, ಪರಸ್ಪರದಲ್ಲಿ ಜಗಳ ಮಾಡ್ಕೊಳ್ತಾರೆ, ಮತ್ತು ಸಿವಿಲ್ ವಾರ್ ಆಗತ್ತೆ, ಜಗಳಗಳು ಬಹಳ ಆಗತ್ತೆ. ಯಾವಾಗ ತಾವು ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ತಾವು ಸಹ ನಿಂದನೆಗೆ ಒಳಗಾಗುತ್ತೀರಾ. ತಂದೆ ತಿಳಿಸಿದ್ದರು ಈಗ ತಾವು ಕಲಂಗೀದರ್ ಆಗುತ್ತೀರಾ. ಹೇಗೆ ಬಾಬಾರವರು ನಿಂದನೆಯನ್ನು ಅನುಭವಿಸಿದ್ದರು, ತಾವು ಕೂಡ ನಿಂದನೆಯನ್ನ ಅನುಭವಿಸುತ್ತೀರಾ. ಅಂದರೆ ಭಗವಂತನಿಗೆ ಮನುಷ್ಯರು ನಿಂದನೆ ಮಾಡ್ತಾರೆ ಅಂದರೆ ನಾವು ಮಕ್ಕಳಿಗೆ ಸುಮ್ಮನೆ ಬಿಡ್ತಾರಾ? ತಂದೆ ತಿಳಿಸುತ್ತಾರೆ, ಅವರಿಗಂತೂ ಗೊತ್ತಿಲ್ಲ ಇವರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆಂದು. 84 ಜನ್ಮಗಳ ಮಾತಂತೂ ಬಹಳ ಸಹಜವಾಗಿದೆ. ತಾವೇ ಪೂಜ್ಯರು, ತಾವೇ ಪೂಜಾರಿಗಳು ಆಗುತ್ತೀರಾ. ಕೆಲವರ ಬುದ್ಧಿಯಲ್ಲಿ ಧಾರಣೆಯೇ ಆಗುವುದಿಲ್ಲ. ಇದು ಸಹ ನಾಟಕದಲ್ಲಿ ಅವರದು ಇಂತಹದ್ದೇ ಪಾತ್ರವಿದೆ. ಏನು ಮಾಡಲು ಸಾಧ್ಯ? ಎಷ್ಟೇ ತಲೆ ಕೆಡಿಸಿಕೊಳ್ಳಿ, ಆದರೆ ಅವರು ಮೇಲೇರಲು ಸಾಧ್ಯವಿಲ್ಲ. ಪುರುಷಾರ್ಥ ಅಂತೂ ಮಾಡಿಸಲಾಗತ್ತೆ, ಆದರೆ ಅವರ ಅದೃಷ್ಟದಲ್ಲೇ ಇಲ್ಲ. ರಾಜಧಾನಿಯು ಸ್ಥಾಪನೆ ಆಗುತ್ತೆ ಅಂದಾಗ ಅದರಲ್ಲಿ ಎಲ್ಲರೂ ಬೇಕು ಅಲ್ವಾ? ಅಂದರೆ ಎಲ್ಲ ಪದವಿ ಉಳ್ಳವರು ಬೇಕು. ಈ ರೀತಿ ತಿಳಿದುಕೊಂಡು ಶಾಂತವಾಗಿರಬೇಕು. ಯಾರ ಜೊತೆಯಲ್ಲಿಯೂ ವಾದ ವಿವಾದ ಮಾಡಬಾರದು. ಈ ರೀತಿ ಮಾಡಬೇಡಿ ಎಂದು ಪ್ರೀತಿಯಿಂದ ತಿಳಿಸಬೇಕು. ಇದನ್ನು ಆತ್ಮ ಕೇಳತ್ತೆ, ಇದರಿಂದ ಇನ್ನೂ ಪದವಿ ಕಡಿಮೆಯಾಗತ್ತೆ. ಕೆಲವರಿಗಂತೂ ಒಳ್ಳೆಯ ಮಾತುಗಳನ್ನು ಹೇಳಿದರೂ ಕೂಡ ಅಶಾಂತರಾಗುತ್ತಾರೆ. ಆಗ ಬಿಡಬೇಕು. ತಾವೇ ಈ ರೀತಿ ಇರುತ್ತಾರೆ ಅಂದಾಗ ಪರಸ್ಪರದಲ್ಲಿ ತೊಂದರೆ ಕೊಡುತ್ತಾ ಇರುತ್ತಾರೆ. ಇದು ಅಂತಿಮದವರೆಗೆ ನಡೆಯುತ್ತಾ ಇರುವುದು. ಮಾಯೆಯು ಸಹ ದಿನ ಪ್ರತಿದಿನ ಇನ್ನೂ ಕಠಿಣವಾಗುತ್ತಲೇ ಹೋಗುವುದು. ಮಹಾರಥಿಗಳ ಜೊತೆ ಮಾಯೆಯು ಕೂಡ ಮಹಾರಥಿಯಾಗಿ ಹೋರಾಡುವುದು. ಮಾಯೆಯ ಬಿರುಗಾಳಿಗಳು ಬರುತ್ತವೆ. ತಂದೆಯನ್ನ ನೆನಪು ಮಾಡುವ ಅಭ್ಯಾಸವಾದರೆ ಅಚಲ ಅಡೋಲರಾಗುತ್ತೀರಾ. ಮಾಯೆ ತುಂಬ ಬೇಜಾರು ಮಾಡಿಸುತ್ತದೆ ಅಂದಾಗ ಹೆದರಬಾರದು. ಕಳಂಗಿದರರಾಗುವವರಿಗೆ ಕಳಂಕ ಬರುತ್ತದೆ, ಅದರಲ್ಲಿ ಬೇಸರ ಪಡಬಾರದು, ಬೇಜಾರು ಮಾಡಿಕೊಳ್ಬಾರ್ದು. ಪತ್ರಿಕೆಯವರು ಏನು ಬೇಕಾದರೂ ವಿರುದ್ಧವಾಗಿ ಬರೀತಾರೆ, ಏಕೆಂದರೆ ಪವಿತ್ರತೆಯ ಮಾತಾಗಿದೆ. ಅಬಲೆಯರ ಮೇಲೆ ಅತ್ಯಾಚಾರವಾಗುತ್ತದೆ. ಅಕಾಸುರ ಬಕಾಸುರರೆಂಬ ಹೆಸರುಗಳು ಇವೆ. ಪೂತನ, ಶೂರ್ಪನಖ ಎಂದು ಸ್ತ್ರೀಯರ ಹೆಸರುಗಳು ಸಹ ಇವೆ. ಈಗ ಮಕ್ಕಳು ಮೊಟ್ಟ ಮೊದಲು ತಂದೆಯ ಮಹಿಮೆಯನ್ನೇ ತಿಳಿಸುತ್ತೀರಿ. ಬೇಹದ್ದಿನ ತಂದೆ ಹೇಳುತ್ತಾರೆ, ತಾವು ಆತ್ಮರಾಗಿದ್ದೀರಾ. ಈ ಜ್ಞಾನವನ್ನು ಒಬ್ಬ ತಂದೆಯ ವಿನಃ ಮತ್ಯಾರೂ ಸಹ ಕೊಡಲು ಸಾಧ್ಯವಿಲ್ಲ. ರಚಯಿತ ಮತ್ತು ರಚನೆಯ ಜ್ಞಾನ ಈ ವಿದ್ಯಾಭ್ಯಾಸವಾಗಿದೆ.
ಇದರಿಂದ ತಾವು ಸ್ವದರ್ಶನ ಚಕ್ರಧಾರಿಗಳಾಗಿ ಚಕ್ರವರ್ತಿ ರಾಜರಾಗುತ್ತೀರಾ. ಅಲಂಕಾರಗಳು ತಮ್ಮದೇ ಆಗಿದೆ, ಆದರೆ ತಾವು ಬ್ರಾಹ್ಮಣರು ಇನ್ನು ಪುರುಷಾರ್ಥಿಗಳಾಗಿದ್ದೀರಾ. ಆದ್ದರಿಂದ ವಿಷ್ಣುವಿಗೆ ತೋರಿಸಲಾಗಿದೆ. ಆತ್ಮ ಎಂದರೇನು, ಪರಮಾತ್ಮ ಯಾರಾಗಿದ್ದಾರೆ, ಈ ಎಲ್ಲ ಮಾತುಗಳನ್ನು ಯಾರೂ ಸಹ ತಿಳಿಸಲು ಸಾಧ್ಯವಿಲ್ಲ. ಆತ್ಮ ಎಲ್ಲಿಂದ ಬಂದಿತ್ತು ಮತ್ತೆ ಹೇಗೆ ಹೋಗುತ್ತದೆ? ಕೆಲವರು ಕಣ್ಣುಗಳಿಂದ ಹೊರಹೋಯಿತೆಂದು ಹೇಳುತ್ತಾರೆ, ಇನ್ನು ಕೆಲವರು ಭ್ರುಕುಟಿಯಿಂದ ಹೋಯಿತೆಂದು ಹೇಳುತ್ತಾರೆ, ಇನ್ನು ಕೆಲವರು ತಲೆಯಿಂದ ಹೊರಹೋಯಿತೆಂದು ಹೇಳುತ್ತಾರೆ. ಇದನ್ನಂತೂ ಯಾರೂ ಅರಿತುಕೊಳ್ಳಲು ಸಾಧ್ಯವಿಲ್ಲ. ಈಗ ತಮಗೆ ಗೊತ್ತಿದೆ, ಆತ್ಮ ಶರೀರವನ್ನ ಈ ರೀತಿ ಬಿಡುತ್ತದೆ. ಕುಳಿತು ಕುಳಿತಿದ್ದಂತೆಯೇ ತಂದೆಯ ನೆನಪಿನಲ್ಲಿ ದೇಹ ತ್ಯಾಗ ಮಾಡುತ್ತೀರಾ. ತಂದೆಯ ಬಳಿಯಂತೂ ಖುಷಿ ಖುಷಿಯಾಗಿ ಹೋಗಬೇಕು. ಹಳೆಯ ಶರೀರವನ್ನ ಖುಷಿ ಖುಷಿಯಿಂದ ಬಿಡಬೇಕು. ಹೇಗೆ ಸರ್ಪದ ಉದಾಹರಣೆ ಇದೆ. ಪ್ರಾಣಿಗಳಲ್ಲಿಯೂ ಕೂಡ ಯಾವ ಬುದ್ಧಿವಂತಿಕೆ ಇರುವುದು ಆ ಬುದ್ಧಿವಂತಿಕೆ ಇಂದು ಮನುಷ್ಯನಲ್ಲಿ ಇಲ್ಲ. ಆ ಸನ್ಯಾಸಿಗಳು ಕೇವಲ ಉದಾಹರಣೆ ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಹೇಗೆ ಭ್ರಮರಿ ಹುಳ ಕೀಟವನ್ನು ಪರಿವರ್ತನೆ ಮಾಡುತ್ತದೆ, ಹಾಗೆಯೇ ತಾವು ಸಹ ಮನುಷ್ಯರೆಂಬ ಕೀಟಗಳನ್ನು ಪರಿವರ್ತನೆ ಮಾಡಬೇಕು. ಕೇವಲ ಉದಾಹರಣೆ ಕೊಡಬಾರದು, ಇದನ್ನು ಪ್ರತ್ಯಕ್ಷದಲ್ಲಿ ಮಾಡಬೇಕು. ಈಗ ತಾವು ಮಕ್ಕಳು ವಾಪಸ್ ಮನೆಗೆ ಹೋಗಬೇಕಾಗಿದೆ. ತಾವು ತಂದೆಯಿಂದ ಆಸ್ತಿಯನ್ನ ಪಡೆಯುತ್ತೀರಾ ಅಂದಾಗ ಆಂತರಿಕವಾಗಿ ಖುಷಿ ಇರಬೇಕು. ಅವರಂತೂ ಆಸ್ತಿಯನ್ನು ತಿಳಿದುಕೊಂಡೇ ಇಲ್ಲ. ಶಾಂತಿಯಂತೂ ಎಲ್ಲರಿಗೂ ಸಿಗುವುದು. ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಒಬ್ಬ ತಂದೆಯ ವಿನಃ ಮತ್ಯಾರೂ ಸಹ ಸರ್ವರ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಇದನ್ನು ಸಹ ತಿಳಿಸಬೇಕು. ನಿಮ್ಮದು ನಿವೃತ್ತ ಮಾರ್ಗವಾಗಿದೆ. ತಾವು ಬ್ರಹ್ಮತತ್ವದಲ್ಲಿ ಲೀನವಾಗುವ ಪುರುಷಾರ್ಥ ಮಾಡುತ್ತೀರಾ. ತಂದೆ ಪ್ರವೃತ್ತಿ ಮಾರ್ಗದವರನ್ನಾಗಿ ಮಾಡುತ್ತಾರೆ. ತಾವು ಸತ್ಯಯುಗದಲ್ಲಿ ಬರಲು ಸಾಧ್ಯವಿಲ್ಲ. ಈ ಜ್ಞಾನವನ್ನ ತಾವು ಯಾರಿಗೂ ತಿಳಿಸಲು ಸಾಧ್ಯವಿಲ್ಲವೆಂದು ಯಾರೆಲ್ಲ ಸನ್ಯಾಸಿಗಳು ಪರಮಧಾಮಕ್ಕೆ ಹೋಗುವ ಪುರುಷಾರ್ಥ ಮಾಡ್ತಾರೆ ಅವರಿಗೆ ಹೇಳಬೇಕು. ಈ ಎಲ್ಲ ಮಾತುಗಳು ಬಹಳ ಗುಹ್ಯವಾಗಿವೆ, ಗುಪ್ತವಾಗಿವೆ. ಮೊಟ್ಟ ಮೊದಲು ಹೊಸಬರಿಗೆ ತಂದೆ ಮತ್ತು ಆಸ್ತಿಯ ಬಗ್ಗೆ ಓದಿಸಬೇಕು. ಹೇಳಿ, ನಿಮಗೆ ಇಬ್ಬರು ತಂದೆಯರಿದ್ದಾರೆ, ಒಬ್ಬರು ಲೌಕಿಕ ಮತ್ತೊಬ್ಬರು ಅಲೌಕಿಕ ತಂದೆ. ಲೌಕಿಕ ತಂದೆಯ ಬಳಿ ವಿಕಾರದಿಂದ ಜನ್ಮ ಪಡೆಯುತ್ತೀರಾ. ಎಷ್ಟು ಅಪಾರ ದುಃಖವಿದೆ. ಆದರೆ ಸತ್ಯಯುಗದಲ್ಲಿ ಅಪಾರವಾದ ಸುಖವಿರುವುದು. ಅಲ್ಲಿ ಜನ್ಮವೇ ಬೆಣ್ಣೆಯಂತೆ ಆಗುವುದು. ಯಾವುದೇ ದುಃಖದ ಮಾತು ಇರುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ.
ಬೇಹದ್ದಿನ ತಂದೆಯಿಂದ ಬೇಹದ್ದಿನ ರಾಜಧಾನಿಯ ಆಸ್ತಿ ಸಿಗುವುದು. ಮೊದಲು ಸುಖವಿರುವುದು, ಕೊನೆಯಲ್ಲಿ ದುಃಖ. ಮೊದಲು ದುಃಖದ ನಂತರ ಸುಖ ಎಂದು ಹೇಳುವುದು ತಪ್ಪಾಗಿದೆ. ಮೊದಲು ಹೊಸ ಪ್ರಪಂಚ ಸ್ಥಾಪನೆಯಾಗುವುದು, ಹಳೆಯದು ಸ್ಥಾಪನೆ ಆಗುವುದಿಲ್ಲ. ಎಂದಾದರೂ ಹಳೆಯ ಮನೆಯನ್ನು ನಿರ್ಮಿಸುತ್ತಾರೆಯೇ? ಹೊಸ ಪ್ರಪಂಚದಲ್ಲಂತೂ ರಾವಣ ಇರಲು ಸಾಧ್ಯವಿಲ್ಲ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಅಂದಾಗ ಬುದ್ಧಿಯಲ್ಲಿ ಯುಕ್ತಿ ರಚಿಸಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಸುಖವನ್ನ ಕೊಡುತ್ತಾರೆ. ಹೇಗೆ ಕೊಡುತ್ತಾರೆ ಎಂಬುದು ತಾವು ಬಂದರೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಹೇಳುವ ಯುಕ್ತಿಯೂ ಕೂಡ ಬೇಕು, ಅನ್ಯರಿಗೆ ಜ್ಞಾನ ಕೊಡುವ ಯುಕ್ತಿಯೂ ಕೂಡ ಬೇಕು. ದುಃಖಧಾಮದ ಸಾಕ್ಷಾತ್ಕಾರವನ್ನು ತಾವು ಮಾಡಿಸಿ. ಎಷ್ಟೊಂದು ದುಃಖವಿದೆ, ಅಪರಮಪಾರವಾದ ದುಃಖವಿದೆ. ಹೆಸರೇ ಆಗಿದೆ ದುಃಖಧಾಮ. ಇದಕ್ಕೆ ಸುಖಧಾಮವೆಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಸುಖಧಾಮದಲ್ಲಿ ಶ್ರೀಕೃಷ್ಣ ಇರುತ್ತಾರೆ. ಶ್ರೀಕೃಷ್ಣನ ಮಂದಿರವನ್ನು ಸಹ ಸುಖಧಾಮ ಎಂದು ಹೇಳುತ್ತಾರೆ. ಸುಖಧಾಮದ ಮಾಲೀಕ ಶ್ರೀಕೃಷ್ಣ. ಅವರ ಮಂದಿರಗಳಲ್ಲಿ ಪೂಜೆ ನಡೆಯುತ್ತದೆ. ಈಗ ಈ ಬಾಬಾರವರು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಹೋದಾಗ ಓಹೋ, ನಾನೇ ಈ ರೀತಿ ಆಗುತ್ತೇನೆ ಎಂದು ಹೇಳುತ್ತಿದ್ದರು. ಇವರ ಪೂಜೆ ಮಾಡ್ತಾರೆಯಾ? ಇವರೇ ಸತ್ಯಯುಗದಲ್ಲಿ ಮೊದಲು ಬರ್ತಾರೆ. ಎರಡನೆಯ ಮೂರನೆಯ ದರ್ಜೆಯಲ್ಲಿರುವವರಿಗೆ ಪೂಜೆ ಯಾಕೆ ಮಾಡಬೇಕು? ನಾವಂತೂ ಸೂರ್ಯವಂಶದವರಾಗುತ್ತೇವೆ. ಮನುಷ್ಯರಿಗೆ ಇದು ಗೊತ್ತಿಲ್ಲ. ಆದ್ದರಿಂದಲೇ ಎಲ್ಲರಿಗೂ ಭಗವಂತ ಎಂದು ಹೇಳುತ್ತಿರುತ್ತಾರೆ. ಬಹಳ ಅಂಧಕಾರವಿದೆ. ತಾವು ಬಹಳ ಚೆನ್ನಾಗಿ ತಿಳಿಸುತ್ತೀರಾ. ಇದರಲ್ಲಿ ಸಮಯ ಇಡಿಸುವುದು. ಕಲ್ಪದ ಮೊದಲಿನಂತೆ ಎಷ್ಟು ಸಮಯ ಇಡಿಸಿತ್ತೋ ಈಗಲೂ ಅಷ್ಟೇ ಸಮಯ ಇಡಿಸುವುದು. ಸಮಯಕ್ಕಿಂತ ಮೊದಲೇ ಏನೂ ಮಾಡಲು ಸಾಧ್ಯವಿಲ್ಲ. ತಮ್ಮ ಈ ಜನ್ಮ ವಜ್ರ ಸಮಾನವಾಗಿದೆ. ದೇವತೆಗಳಿಗೆ ವಜ್ರ ಸಮಾನ ಜನ್ಮವೆಂದು ಹೇಳಲಾಗುವುದಿಲ್ಲ. ಅವರೇನು ಈಶ್ವರಿಯ ಪರಿವಾರದವರಲ್ಲ. ನಿಮ್ಮದು ಈಶ್ವರಿಯ ಪರಿವಾರವಾಗಿದೆ, ಅದು ದೈವಿ ಪರಿವಾರವಾಗಿದೆ. ಎಷ್ಟು ಹೊಸ ಮಾತಾಗಿದೆ ಇದೆಲ್ಲ. ಗೀತೆಯಲ್ಲಿ ಹಿಟ್ಟಿನಲ್ಲಿ ಉಪ್ಪು ಇದ್ದಷ್ಟು ಸತ್ಯವಿದೆ ಅಷ್ಟೆ. ಕೃಷ್ಣನ ಹೆಸರನ್ನ ಹಾಕಿ ಎಷ್ಟೊಂದು ತಪ್ಪು ಮಾಡಿದ್ದಾರೆ. ಅವರಿಗೆ ತಿಳಿಸಿರಿ, ತಾವು ದೇವತೆಗಳಿಗೆ ದೇವತೆಗಳೆಂದು ಹೇಳುತ್ತೀರಾ, ಮತ್ತೆ ಕೃಷ್ಣನಿಗೆ ಏಕೆ ಭಗವಂತ ಎಂದು ಹೇಳುತ್ತೀರಾ? ವಿಷ್ಣು ಯಾರು? ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಜ್ಞಾನವಿಲ್ಲದೆ ಪೂಜೆ ಮಾಡುತ್ತಿರುತ್ತಾರೆ. ಬಹಳ ಪ್ರಾಚೀನರು ಸಹ ದೇವಿ ದೇವತೆಗಳಾಗಿದ್ದಾರೆ. ಆ ದೇವತೆಗಳು ಇದ್ದು ಹೋಗಿದ್ದಾರೆ. ಸತ್ತು ರಜೋ ತಮೋನಲ್ಲಿ ಎಲ್ಲರೂ ಬರಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ತಂದೆ ಮಕ್ಕಳಿಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸುತ್ತಾರೆ. ತಾವು ಈ ಬ್ಯಾಡ್ಜ್ನ ಮೇಲೂ ಸಹ ಬಹಳಷ್ಟು ಜ್ಞಾನವನ್ನು ತಿಳಿಸಬಹುದು. ತಂದೆ ಮತ್ತು ಓದಿಸುವ ಶಿಕ್ಷಕರನ್ನ ನೆನಪು ಮಾಡಬೇಕಾಗುವುದು. ಆದರೆ ಮಾಯೆಯ ಎಷ್ಟು ಹೋರಾಟ ನಡೆಯುತ್ತದೆ, ಯುದ್ಧ ನಡೆಯುತ್ತೆ. ತಂದೆ ಬಹಳ ಒಳ್ಳೆಯ ಪಾಯಿಂಟ್ಸನ್ನು ತಿಳಿಸುತ್ತಿರುತ್ತಾರೆ. ಒಂದು ವೇಳೆ ಕೇಳದೇ ಇದ್ದರೆ ಮತ್ತೆ ಹೇಗೆ ಅನ್ಯರಿಗೆ ತಿಳಿಸುತ್ತೀರಾ? ಒಳ್ಳೊಳ್ಳೆಯವರು ಸಹ ಅಲ್ಲಿ ಇಲ್ಲಿ ಹೋದರೆ ಮುರುಳಿಯನ್ನ ತಪ್ಪಿಸುತ್ತಾರೆ. ಮತ್ತೆ ಓದುವುದೇ ಇಲ್ಲ, ಹೊಟ್ಟೆ ತುಂಬಿದೆ, ನಮಗೆಲ್ಲ ಗೊತ್ತು ಅಂತ ಅಂದ್ಕೊಳ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಾನು ಎಷ್ಟು ಗುಹ್ಯವಾದ ಮಾತುಗಳನ್ನು ತಿಳಿಸುತ್ತೇನೆ, ಅದನ್ನು ಕೇಳಿ ಧಾರಣೆ ಮಾಡಿಕೊಳ್ಳಬೇಕು. ಧಾರಣೆಯಾಗದಿದ್ದರೆ ಪರಿಪಕ್ವ ಆಗುವುದಿಲ್ಲ. ಹಸಿಯಾಗಿಯೇ ಕಚ್ಚಾನೆ ಉಳಿದುಕೊಳ್ಳುತ್ತೀರಾ. ಅನೇಕರು ವಿಚಾರ ಸಾಗರ ಮಂಥನ ಮಾಡಿ ಒಳ್ಳೊಳ್ಳೆಯ ಪಾಯಿಂಟ್ಸನ್ನು ತೆಗೀತಾರೆ. ಯಾವ ಪಾಯಿಂಟ್ಸನ್ನು ಇಲ್ಲಿಯವರೆಗೆ ತಿಳಿಸಿಲ್ಲವೋ ಅಂತಹದ್ದನ್ನು ಸಹ ಸೇವಾದಾರಿ ಮಕ್ಕಳು ಪಾಯಿಂಟ್ಸನ್ನು ತೆಗೀತಾರೆ. ಸೇವೆಯಲ್ಲಿಯೇ ತೊಡಗಿರುತ್ತಾರೆ. ಮಾಸಪತ್ರಿಕೆಗಳಲ್ಲಿಯೂ ಕೂಡ ಒಳ್ಳೊಳ್ಳೆಯ ವಿಚಾರಗಳನ್ನು ಬರೆಯುತ್ತಾರೆ. ಅಂದಾಗ ತಾವು ಮಕ್ಕಳು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಗೀತೆಯಲ್ಲಿಯೂ ಕೂಡ ಇಡೀ ವಿಶ್ವದ ಲಗಾಮು ನಿಮ್ಮ ಕೈಯಲ್ಲೇ ಇರುವುದೆಂದು ಇದೆ ಅಲ್ವಾ? ಯಾರೂ ಸಹ ಅದನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದಾರೆ ಅಲ್ವಾ? ಅವರಿಗೆ ಓದಿಸುವವರು ಅವಶ್ಯವಾಗಿ ತಂದೆಯೇ ಆಗಿದ್ದಾರೆ. ಇದನ್ನು ಸಹ ತಾವು ತಿಳಿಸಬಹುದು. ಅವರು ಈ ರಾಜ್ಯ ಭಾಗ್ಯವನ್ನು ಹೇಗೆ ಪಡೆದುಕೊಂಡರು? ಮಂದಿರದ ಪೂಜಾರಿಗಳಿಗೆ ಇದೆಲ್ಲ ಗೊತ್ತೇ ಇಲ್ಲ. ನಿಮಗಂತೂ ಅಪಾರ ಖುಷಿ ಇರಬೇಕು. ಇದನ್ನು ಸಹ ತಾವು ತಿಳಿಸಿರಿ. ಈಶ್ವರ ಸರ್ವವ್ಯಾಪಿ ಅಲ್ಲ. ಈ ಸಮಯದಲ್ಲಂತೂ ಪಂಚವಿಕಾರಗಳು ಸರ್ವವ್ಯಾಪಿಯಾಗಿವೆ. ಪ್ರತಿಯೊಬ್ಬರಲ್ಲಿಯೂ ಕೂಡ ಈ ಪಂಚವಿಕಾರಗಳೇ ಇವೆ. ಮಾಯೆಯ ಭೂತಗಳು ಇವು. ಮಾಯೆ ಸರ್ವವ್ಯಾಪಿಯಾಗಿದೆ ಅಂದಾಗ ತಾವು ಮತ್ತೆ ಈಶ್ವರ ಸರ್ವವ್ಯಾಪಿ ಎಂದು ಹೇಳುತ್ತೀರಾ? ಇದು ತಪ್ಪಲ್ಲವೇ? ಈಶ್ವರನನ್ನ ಸರ್ವವ್ಯಾಪಿ ಎಂದು ಹೇಳಬಾರದು. ಸರ್ವವ್ಯಾಪಿ ತಂದೆ ಆಗಲು ಹೇಗೆ ಸಾಧ್ಯ? ತಂದೆಯಂತೂ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ. ಮಕ್ಕಳು ತಿಳಿಸುವಂತಹ ಅಭ್ಯಾಸವನ್ನು ಕೂಡ ಮಾಡಿಕೊಳ್ಳಬೇಕು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಯಾವಾಗಲಾದರೂ ಯಾರಾದರೂ ಅಶಾಂತಿಯನ್ನು ಹರಡಿದರೆ ಅಥವಾ ಬೇಜಾರು ಮಾಡಿಸಿದರೆ ತಾವು ಶಾಂತರಾಗಿ ಇರಬೇಕು. ಒಂದು ವೇಳೆ ತಿಳುವಳಿಕೆ ದೊರೆಯುತ್ತಿದ್ದರೂ ಸಹ ತಮ್ಮ ಸುಧಾರಣೆ ಮಾಡಿಕೊಳ್ಳಲಾಗಲಿಲ್ಲವೆಂದರೆ ಹೇಳ್ತಾರೆ ಇವರ ಅದೃಷ್ಟ ಎಂದು. ಏಕೆಂದರೆ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಎರಡನೇದು, ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನದ ಹೊಸ ಹೊಸ ಪಾಯಿಂಟ್ಸನ್ನು ತೆಗೆದು ಸರ್ವಿಸ್ ಮಾಡಬೇಕು. ತಂದೆ ಮುರುಳಿಯಲ್ಲಿ ಪ್ರತಿನಿತ್ಯ ಯಾವ ಗುಹ್ಯ ಮಾತುಗಳನ್ನು ತಿಳಿಸುತ್ತಾರೆ ಅದನ್ನು ಎಂದಿಗೂ ತಪ್ಪಿಸಬಾರದು. ವರದಾನ, ಪವಿತ್ರತೆಯನ್ನ ಆದಿ ಅನಾದಿ ವಿಶೇಷ ಗುಣದ ರೂಪದಲ್ಲಿ ಸಹಜವಾಗಿ ತಮ್ಮದಾಗಿಸಿಕೊಳ್ಳುವಂತಹ ಪೂಜ್ಯ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಪೂಜ್ಯನೀಯರಾಗುವ ವಿಶೇಷ ಆಧಾರ ಪವಿತ್ರತೆಯ ಮೇಲೆ ಇದೆ. ಎಷ್ಟೆಷ್ಟು ಸರ್ವ ಪ್ರಕಾರದ ಪವಿತ್ರತೆಯನ್ನು ತಮ್ಮದಾಗಿಸಿಕೊಳ್ಳುತ್ತೀರಾ ಅಷ್ಟು ಸರ್ವ ಪ್ರಕಾರದಿಂದ ಪೂಜ್ಯನೀಯರಾಗುತ್ತೀರಾ. ಯಾರು ವಿಧಿಪೂರ್ವಕವಾಗಿ ಆದಿ ಅನಾದಿ ವಿಶೇಷ ಗುಣಗಳ ರೂಪದಿಂದ ಪವಿತ್ರತೆಯನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ ಅವರೇ ವಿಧಿಪೂರ್ವಕವಾಗಿ ಪೂಜಿಸಲ್ಪಡುವರು. ಯಾರು ಜ್ಞಾನಿ ಮತ್ತು ಅಜ್ಞಾನಿ ಆತ್ಮಗಳ ಸಂಪರ್ಕದಲ್ಲಿ ಬರುತ್ತಾ ಪವಿತ್ರ ವೃತ್ತಿ ದೃಷ್ಟಿ ವೈಬ್ರೇಷನ್ಸಿಂದ ಯಥಾರ್ಥವಾಗಿ ಸಂಪರ್ಕವನ್ನು ನಿಭಾಯಿಸುತ್ತಾರೆ. ಸ್ವಪ್ನದಲ್ಲಿಯೂ ಕೂಡ ಯಾರ ಪವಿತ್ರತೆ ಖಂಡನೆ ಆಗುವುದಿಲ್ಲ ಅವರೇ ವಿಧಿಪೂರ್ವಕ ಪೂಜ್ಯರಾಗುತ್ತಾರೆ. ಸ್ಲೋಗನ್: ವ್ಯಕ್ತದಲ್ಲಿರುತ್ತಾ ಅವ್ಯಕ್ತ ಫರಿಷ್ಠೆಯಾಗಿ ಸೇವೆ ಮಾಡಿ, ಆಗ ವಿಶ್ವ ಕಲ್ಯಾಣದ ಕಾರ್ಯ ತೀವ್ರಗತಿಯಿಂದ ಸಂಪನ್ನವಾಗುವುದು. ಓಂ ಶಾಂತಿ.